ಒಮ್ಮೆ ಶನಪ್ಪನಂತ ಒಬ್ಬ ಶಿಷ್ಯ ಇದ್ದು 12 ವರ್ಷ ಗುರುಗಳು ಸೇವಾ ಮಾಡಿದ. 12 ವರ್ಷ ಗುರುಗಳು ಸೇವಾ ಮಾಡಿದ ನಂತರ ಅವನಿಗೆ ಪ್ರವಚನ ಹೇಳಕ್ ಬರಲಿಲ್ಲ. ನಾಂದೆ ನನ್ನ ಜೀವನ ವ್ಯರ್ಥ ಆಯ್ತು. 12 ವರ್ಷ ಗುರುಗಳು ಸೇವಾ ಮಾಡಿದೆ, ಮೈಗೆ ಎಣ್ಣೆ ಹಚ್ಚಿದೆ, ಬಟ್ಟೆ ತೊಳ್ಕೊಂಡು ಬಂದೆ, ಕಸ ಹುಡುಗಿದೆ, ಏನೆಲ್ಲ ಮಾಡಿದೆ, ಆದ್ರೂ ಸಹಿತ ನನಗೆ ಪ್ರವಚನ ಹೇಳಕ್ ಬರೋದಿಲ್ಲ ಅಂದ್ರೆ ಇನ್ನೇನು ಮಾಡೋದ ತಿಳ್ಕೊಂಡು ಮತ್ತೆ ಊರಿಗೆ ಹೊಂಟ. ಹೊಂಟ್ಕೊಳ್ಳೇನೆ ಗುರುಗಳಂದ್ರು, ಯಾಕಪ್ಪ ಹೊಂಟಪ್ಪ ಅಂದೆ. ನೋಡಪ್ಪ ಚೆನ್ನಪ್ಪ, ಒಂದ್ ಕೆಲಸ ಮಾಡು, ಸೆಗಣಿ ಬುಟ್ಟಿತ್ತು, ಆ ಸೆಗಣಿ ಬುಟ್ಟಿಯಾಗ ಹೋಗಿ ಅಲ್ಲಿ ಐಕ್ಯ ಮಂಟಪದ ಹತ್ರ ಕೂಡಲ ಸಂಘದೊಳಗೆ ಹೋಗಿ ನೀರ್ ತಗೊಂಡ್ ಬಾ ಅಂದ್ರು. ಅಲ್ಲೇ ಗುರುಕುಲ ಇತ್ತು ಗುರುಗಳದು. ಅವನೇನ್ ಮಾಡ್ದ, ಸೆಗಣಿ ಬುಟ್ಟಿ ತಗೊಂಡ ನೀರಾಗಿ ಹಿಂಗೆ ಎದ್ದಿದ, ತಗೊಂಡ್ ಬರೋಟಿಗೆ ಅದು ಸ್ವಲ್ಪ ಮೆತ್ತಿತ್ತಲ್ಲ, ಅದು ಸ್ವಲ್ಪ ಬರೋಟಿಗೆ ಆಮೇಲೆ ನೀರೆಲ್ಲ ಸೋರ್ ಹೋಗು, ಬುದಿ ಹಿಂಗ್ ಬಾಯ್ತು, ಸೋರಾಗು ನೀರು. ಹೌದಾ, ಹಂಗಾರೆ ಇನ್ನೂ ಹೋಗಿ ತೊಗೊಂಬ. ಮತ್ತೊಮ್ಮೆ ತಗೊಂಡ, ಅದ್ರಾಗ ಸ್ವಲ್ಪ ಸೆಗಣಿ ಗಿಗಣಿ ಎಲ್ಲ ಹೋಗಿತ್ತಲ್ಲ, ಅದು ಒಂದು 4 ಮಾರು ಬರೋಟಿಗೆ ಎಲ್ಲ ಹಿಂಗಾಯ್ತ್ರಿ, 4 ಮಾರು ಬರೋಟಿಗೆ ಎಲ್ಲ ಸೋರೆ ಆಯ್ತು. ಹೌದಾ, ಹಂಗಾರೆ ಇನ್ನೂ ಹೋಗಿ ತೊಗೊಂಬ. ಮತ್ತೊಮ್ಮೆ ಹೋದ, ಅದನ್ನು ತೊಗೊಂಬರೋಟಿಗೆ ಏನಾಗ್ಬಿಡ್ತು, ಅದೆಲ್ಲ ಕ್ಲೀನ್ ಆಗ್ಬಿಟ್ಟಿತ್ತು. ಕ್ಲೀನ್ ಆಗಿ ಅವಾಗ ಬರೋಟಿಗೆ ಸ್ವಚ್ಛಾಗಿತ್ತು. ಏ ಜನಪ್ಪ, ಬುಟ್ಟಿ ಹೆಂಗಾಗಿದಿ? ಏ ಬಹಳ ಸ್ವಚ್ಛ ಆಗಿದ್ರಿ, ಹೂವಿನ ಬುಟ್ಟಿ ಆಗ್ಯದ. ಹಂಗಾರ ಅದು ಸೆಗಣಿ ಬುಟ್ಟಿಗೆ ಹೂವಿನ ಬುಟ್ಟಿ ಆಯ್ತಾ ಇಲ್ಲೋ? ಹಾಗೆ ಒಬ್ಬ ಭಕ್ತನಾದವನು, ಶಿಷ್ಯನಾದವನು ಗುರುಗಳ ಸೇವಾ ಮಾಡ್ಕೊಂಡು ಅಂಗ ಸೇವೆ, ಗುರುಗಳ ಸೇವೆ ಹೆಂಗ್ ಮಾಡ್ಬೇಕು? ಅಂಗ ಸೇವೆ, ಆಪ್ತ ಸೇವೆ, ಆಮೇಲೆ ಭಾವ ಸೇವೆ, ಸ್ಥಾನ ಸೇವೆ, ಈ ರೀತಿಯಲ್ಲಿ ಸೇವೆ ಮಾಡುವವನು ಯಾವನು ನಿಜವಾಗಿರ್ತಕ್ಕಂಥ ಶಿಷ್ಯ. ಬರೇ ಗುರುಗಳ ಒಲೈಸ್ಕೊಂಡಿರ್ತಕ್ಕಂಥವನು ಅಲ್ಲ, ಈ ಸೇವೆಯನ್ನು ಮಾಡ್ಬೇಕು.